ನೋಡಿ ನೋಡಿ ನಮ್ಮ ಗಣಪತಿಯನ್ನ ಕಣ್ತುಂಬ್ಕೊಳ್ಳಿ ಕಣ್ತುಂಬ್ಕೊಳ್ಳಿ. ಯಾರಿಗುಂಟು ಯಾರಿಗಿಲ್ಲ ನಮ್ಮ ಗಣಪತಿ.
ಎಳಿತಾರೆ ಗುರು. ಹೋಯ್ತು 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 ಗಣಪತಿ ಹೋಯ್ತು ಹೋಯ್ತು.
ಆ ವಿಶೇಷ ಕೃಪೆಗೆ ಪಾತ್ರರಾಗಿ ಜಾತ್ರೆಯ ದಿವ್ಯ ಆಶೀರ್ವದಿಸಬೇಕೆಂದು ವಿನಂತಿ.
ಹಾಯ್, ನಮಸ್ಕಾರ ಎಲ್ರಿಗೂ, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಬಂದಿದ್ದೀನಿ ಇವಾಗ ಗೂಳೂರು ಸರ್ಕಲ್ಲು, ಗೂಳೂರು ವಿಸರ್ಜನೆ, ಅದಕ್ಕೆ ಬಂದಿದ್ದೀನಿ.
ಹಾಗೂ ಜಾತ್ರೆಯ ಕಾರ್ಯಕ್ರಮ ಕೀಲು ಕುದುರೆ, ಪಂಡರಿ ಭಜನೆ, ಕೋಲಾಟ, ನಂದಿ ಧ್ವಜ, ಕಿಟ್ಟಿ ಮೇಳ, ಕೇರಳ ಚಂಡೆ ಹಾಗೂ ಭಯಂಕರವಾದ ಮದ್ದಿನ ಸುರುಮಳೆ.
ಇನ್ನೂ ನೋಡ್ಗುರು ಎಷ್ಟು ಜನ ಅವ್ರೆ ನೋಡಿ, ಹೋಗೋಣ. ಸಿಕ್ಕಾಪಟ್ಟೆ ಜನ ಅವ್ರೆ
ಕಾಮನಕಟ್ಟೆ ಆವರಣದಲ್ಲಿ ಸಾವಿರ ಅಡಿ ಪಟಾಕಿ, 1000 ಅಡಿ ಹೌಸ್, ಕಣ್ಮಿಂಚೋಗುವ ಬಾಣ ಬಿರುಸುಗಳು ಹಾಗೂ ಜಲ್ಲನ್ನಿಸುವ ಹೌಸ್, ಇನ್ನು ಅನೇಕ ದೃಶ್ಯ
ನೋಡಿ. ಈಚೆಯಿಂದ ಈ ಥರ ಇದೆ ಜನ, ಸಿಕ್ಕಾಪಟ್ಟೆ ಓಡಾಡ್ತಾರೆ ಗುರು. ನೋಡಿ guluru ಸರ್ಕಲ್ಲು, guluru ದೇವಸ್ಥಾನ ಹೋಗ್ತಾ ಇದ್ದೀನಿ. ಕಡಲೆಪುರಿ ಗಿಡ್ಲೆಪುರಿ ಎಲ್ಲ ಜೋರಾಗಿ ಸಿಕ್ಕವ್ರೆ ನೋಡ್ ಗುರು. ಜನ ಎಷ್ಟು ಜನ ಅವ್ರೆ, ಅಪ್ಪ ದೇವ್ರೆ
ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ಗುರು. ನೋಡ್ರಿ, ಇನ್ನು ಗಣಪತಿ ಎತ್ತಿಲ್ಲ ಗಾಯ್ಸ್.
ಶ್ರೀ ರೇಣುಕಾ ಯಲ್ಲಮ್ಮನ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ, ವಿದ್ಯುತ್ ದೀಪಗಳ ಅಲಂಕಾರ.
ಹೋಗಿ ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀವಿ, ಸಿಕ್ಕಾಪಟ್ಟೆ ಜನ ಅವ್ರೆ.
ಶ್ರೀ ಆದಿಶಕ್ತಿ ಪ್ಲೇಗಮ್ಮ ದೇವಸ್ಥಾನದಲ್ಲೂ ಕೂಡ ಹೂವಿನ ಅಲಂಕಾರ.
ಗಣಪತಿ ಎತ್ತೋದು ಆದ್ರೆ ವಿಡಿಯೋ ಮಾಡ್ಕೊಂತೀನಿ.
ಕಾಳಿಕಾಂಬ ದೇವಸ್ಥಾನದಲ್ಲೂ ಕೂಡ ಹೂವಿನ ಅಲಂಕಾರ. ಸ್ಟಾರ್ಟ್ ಆಗಿಲ್ಲ ಯಾವ ಅಂತ.
ಎಷ್ಟು ಜನ ಅವ್ರು ನೋಡ್ರಿ, ನೋಡೋಣ, ವಿಡಿಯೋ ಮಾಡ್ಕೊಂತೀನಿ.
ಕೀಲು ಕುದುರೆ, ಪಂಡರಿ ಭಜನೆ, ಕೋಲಾಟ, ನಂದಿ ಧ್ವಜ, ಕಿಟ್ಟಿ ಮೇಳ, ಕೇರಳ ಚಂಡೆ ಹಾಗೂ ಭಯಂಕರವಾದ ಮದ್ದಿನ ಸುರುಮಳೆ.
ಗಣಪತಿ ನೋಡ್ರಿ, ಇಷ್ಟು ಒಳಗಡೆಯಿಂದ ಈಚೆ ಬಂದೈತೆ. 11 ಗಂಟೆ ಟೈಮ್ ಎಷ್ಟು ಇವಾಗ? 11, 11:30. 2 ಅವರಿಂದ ಒಳಗಡೆಯಿಂದ ಇಷ್ಟು ದೂರ ಈಚೆ ಬಂದೈತಂತೆ. ಜನ ನೋಡ್ಗುರು, ಎಷ್ಟು ಜನ ಅವ್ರೆ, ಸಿಕ್ಕಾಪಟ್ಟೆ ಜನ ಅವ್ರೆ. ಬೀಳ್ತೀನಿ ಇನ್ನು ಸ್ವಲ್ಪ ಯಾಮಾರು ಗುರು. ಇದು ದೇವರಿಂದ ಬರೋ ಆರ್ಚು ನೋಡ್ರಿ, ಎಷ್ಟು ದೊಡ್ಡದಾಗೈತೆ ಗುರು. ದೇವಸ್ಥಾನದ ಮುಂದೆನೆ ಮಾಡ್ತಿರೋದು. ಸಿಕ್ಕಾಪಟ್ಟೆ ಕ್ರೌಡ್ ಗುರು. 11:30 ಟೈಮು. ಎಲ್ಲಿ ವಿಡಿಯೋ ಮಾಡೋದು, ಬೇಗನೂ ಬರಲಿಲ್ಲ ನಾನು. ವಾ ವಾ ವಾ, ಎಷ್ಟು ಜನ ಗುರು. ಇನ್ನು ಪ್ರೋಗ್ರಾಮ್ ಏನು ಸ್ಟಾರ್ಟ್ ಆಗಿಲ್ಲ. ನಾಳೆ ಮಧ್ಯಾಹ್ನ, ನಾಳೆ ಸಂಜೆ ಆಗುತ್ತೆ. ಸಂಜೆ ಗಣಪತಿ ಬಿಡ್ತಾರೆ ಗುರು. ಅಲ್ಲೇ ಕೆರೆಯಲ್ಲಂತೆ ಬಿಡೋದು. ನನ್ ಗುರು ಈ ಕಡೆ ಫುಲ್ಲು ಅಂಗಡಿಗಳು ಇಟ್ಟಿದ್ದಾರೆ ಶಾಪಿಂಗ್ ಮಾಡೋಕ್ಕೆ. ನೋಡ್ಗುರು, ಒಂದು ಸರ್ಕಲ್ಲು ಪೂರ್ತಿ ಅಂಗಡಿಗಳು ಇರೋದು. ಈ ಗಣಪತಿ ಸುತ್ತ ರೋಡಲ್ಲಿ ಅಂಗಡಿಗಳು ಇರೋದು. ಅನ್ನ 11:30 ಆದ್ರೆ ಎಷ್ಟು ಜನ ಅವ್ರು ನೋಡ್ಗುರು. ಇದೊಂದು ನೀವೆಲ್ಲ ನೋಡಿದೀರಾ? ಏನಲ್ಲಿ ನೋಡಿದೀರಾ? ಯೂಟ್ಯೂಬ, ಇನ್ಸ್ಟಾಗ್ರಾಮ? Thanks bro. ಒಂದು ರೌಂಡು ಫುಲ್ಲು ಪುನಿ, ನಾವು ಇಬ್ಬರು ಫುಲ್ಲು ಒಂದು ರೌಂಡ್ ಹಾಕಿದೀವಿ. 11:30ಗೆ ಪಾಪ ನನ್ನ ಫ್ರೆಂಡ್ ಬಂದಿದ್ದಾರೆ ಜೊತೆಲಿ, ಪುನಿ ಅಂದ್ಬಿಟ್ಟು ಇವನು ಪುನಿ. ಕ್ಯಾ ಹಾಯ್, ಬಾಯ್ ಬಾಯ್, ಜಾಲಿ ಜಾಲಿ ವಾಲ್ಟ್ರಾ, ಬಾಯ್ ಬಾಯ್. ಇಲ್ಲವ್ರ ಲೋಕಲ್ಲ ನೀವೆಲ್ಲ? ಈ ಊರೇನಾ? ಈ ಊರೇನಾ?
ಇವನು ನಮ್ ಸ್ನೇಹಿತ ಅಣ್ಣ, ನಮ್ ಸ್ನೇಹಿತ ನಮ್ಮ ಅಣ್ಣ ಇವನು.
ಹಾಂ ಹಾಂ ಹಾಂ.
ಮುಂದಿನ ತಿಂಗಳು 2 ತಿಂಗಳು ಮದ್ವೆ, ಆಶೀರ್ವಾದ ಮಾಡ್ಬಿಡ್ತಾನೆ ಗಣಪತಿ.
ಮುಖ
ಇಲ್ಲಿ ನೋಡು, ಏಯ್ ಮಾತಾಡೋದೇ ಹೇಳ್ತಾ ಇರ್ತೀನಿ ಅಲ್ಲಿ.
ಯಾವ ಕಡೆ ಬಿಡೋದು?
ಆ ಕಡೆ ಬಿಡೋದಣ್ಣ,
ನದಿಗ ಅಥವಾ ಮುಂಚೆ ಹಳ್ಳ ಮಾಡಿ ಬಿಡ್ತಿದ್ರಲ್ಲ ಅಲ್ಲ?
ಗೂಳೂರು ಕೆರೆ.
ಅಲ್ಲೇನ್ ಜಾಗ ಏನಾದ್ರು ಮಾಡೋರ ಎಲ್ಲ ಬಂದ್ರೆ ನೋಡಿ.
ಇಲ್ಲ, ಇವಾಗೆಲ್ಲ ಫುಲ್ ತುಂಬಿಡೈತೆ, ಗೋಡೆ ಆಗೈತಲ್ಲ.
ನಾಳೆ ಎಷ್ಟು? ಹಾ, ನಾಳೆ ಎಷ್ಟು ಗಂಟೆ ಬಿಡ್ತೀವಿ?
ಎಷ್ಟ್ ಗಂಟೆಗೆ ಬಿಡ್ತಾರ? 7:10 ಲಾಸ್ಟ್.
ಸಂಜೆ 7 ಗಂಟೆಗಾ?
ಸಂಜೆ 7 ಗಂಟೆಗೆ.
ನೈಟಲ್ಲ ಎಲ್ಲೆಲ್ಲಿ ಹೋಗುತ್ತೆ ರಾ?
ಟೈಮಿಂಗ್ಸ್ 5 ಗಂಟೆನೆ, ರಾತ್ರಿ 7:30 8 ಗಂಟೆ ಆಗುತ್ತೆ.
ಹೌದಾ? ಇಲ್ಲಿ ಈಗ ಮೆರವಣಿಗೆ ಹೋಗಿ ಎಲ್ಲಿ ಇಷ್ಟೇ ಆಗುತ್ತೆ ಗಣಪತಿ?
ಈಗ ಇಲ್ಲಿಗೆ ಬರೋದು ಈಗ.
ಇಲ್ಲೇ ಸ್ಟಾಪ್, ಅಲ್ಲಿಂದ ಇಲ್ಲಿಗೆ ಸ್ಟಾಪಾ?
ಏನ್ ಗೊತ್ತಣ್ಣ, ಅಣ್ಣ ಇವ್ರನ್ನೊಬ್ರು ಇಂಟರ್ವ್ಯೂ ಮಾಡೋಣ.
ಹಾ ಹಾ,
ಸ್ಟಾಪ್ ಆಗೋದಿಲ್ಲೇ ಸರ್.
ಇಲ್ಲೇನಾ?
ಹಾ,
ಇಲ್ಲೇ ಬೆಳಗ್ಗೆ ತನಕ ಇಲ್ಲೇ ಇರುತ್ತೆ. ಬೆಳಗ್ಗೆ ತಿರ್ಗಾ ಮೆರವಣಿಗೆ,
ಬೆಳಗ್ಗೆ 12 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಸರ್ ಇಲ್ಲಿಂದ.
ತಿರ್ಗಾ ಬೆಳಗ್ಗೆ ಸಂಜೆ 7 ಗಂಟೆ ತನಕನಾ?
ಹಾ, 7 ಗಂಟೆ 5 ಗಂಟೆಗೆ ಕ್ಲೋಸ್ ಆಗುತ್ತೆ.
ಎಲ್ಲ ಮಾತಾಡ್ಲಿ ಬಿಡ್ರಿ.
5 ಗಂಟೆ ಟೈಮಿಂಗ್ಸ್ ಇರೋದು.
ಹೌದಾ, ಸರಿ ಸರಿ, ಅಷ್ಟೇ ಬೇಕಿರೋ ತಿರ್ಗಾ ನಾಳೆ ಬರ್ಬೇಕಲ್ಲ. Thanks ಅಣ್ಣ. ನಿಮ್ಮ ಹೆಸರು?
Girish G.
Okay bro, okay okay bro. ನಿಮ್ಮ ಹೆಸರು? ನಿಮ್ಮ ಹೆಸರು ಬ್ರೋ?
ಸಂಜಯ್.
ಬ್ರೋ ನಿಮ್ಮ ಹೆಸರು? ಬ್ರೋ ನಿಮ್ಮ ಹೆಸರು? ಬ್ರೋ ನಿಮ್ಮ ಹೆಸರು?
ರಂಜಿತ್ ಅಂತ. ಬ್ರೋ ಇವ್ರು ತಗೊಳ್ಳೇ ಇಲ್ಲ.
ಇನ್ನೊಬ್ರು ಯಾರು ಅಣ್ಣ ನಿಮ್ಮ ಹೆಸರು?
ದಿನೇಶ್.
ಹೌದಾ, rajeshkannadiga ಅಂತ ನಾನು ಯೂಟ್ಯೂಬು.
ಹಾ,
ಹಾಂ, rajeshkannadiga ಅಂತ.
Rajesh kannadiga. Rajesh kannadiga.
ಹಾಂ ನೋಡಿ, ಸ್ವಲ್ಪ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ರಿ. ಹೊಸ್ದಾಗಿನ್ನ ತುಮಕೂರೇ ಅಣ್ಣ, ತುಮಕೂರೇ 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 ಲೋಕಲ್.
ತುಮಕೂರೇನಾ? ನಮ್ ತುಮಕೂರೇ ಅಲ್ವಾ?
ನಾನು ಅದಕ್ಕೆ ನಿಧಾನಕ್ಕೆ ಬಂದೆ, ಇನ್ನೂ ಲೇಟಾಗಿ ಎತ್ತದು ಅಂತ.
ಹಾ.
ನಾನು ಲಾಸ್ಟ್ ಟೈಮ್ ಇದ್ರ ಫುಲ್ಲು ಡೀಟೇಲ್ ಪೂರ್ತಿ ಹಾಕಿದ್ದೀನಿ. ಇದು ಗಣಪತಿ ಪೂರ್ತಿ ವಿಡಿಯೋ ಮಾಡಿ 500ದೆಲ್ಲ ಬೈಕ್ ತಗೊಂಡು ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲೇನು ನಡೀತೈತೆ ಗುರು? ಇಲ್ಲ ಟಮಟೆ ಗಿಮ್ಟೆ ಎಲ್ಲ ನಡೀತಾ ಇದ್ ಗುರು. ಅಯ್ ಗುರು, ಗೊಂಬೆ ಕುಣಿತ ಗೊಂಬೆ ಕುಣಿತ ಬಂದ್ರೆ ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ ವಿಡಿಯೋನ.
ನೋಡ್ರಿ, ನಿಮ್ಗೋಸ್ಕರ ಈ ಇಕ್ಕಟ್ಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೆ ಅದು ಇನ್ನು ಮುಂದಕ್ಕೆ ತೋರಿಸಿ ಬಾ ಇಲ್ಲಿ ಮುಂದೆ.
ನೋಡ್ಗುರು, ದೇವ್ರೇ ಕಣ್ಮುಂದೆ ಬಂದಂಗೆ ಐತೆ. ಕ್ರೇಜ್. ಫೈನಲಿ ನಮ್ಮ ಬಾಸ್ ಗುರು, ಇದು ನಮ್ಮ ಬಾಸ್ ಹಂಗ, ನಮ್ಮ ಬಾಸ್ ಹಂಗ.
ಬ್ರೋ, ಇಲ್ಲಿ ಪಟಾಕಿ ರೆಡಿ ಆಗ್ತೈತೆ. ಅವ್ರನ್ನ ಕೇಳಿದ್ದಕ್ಕೆ 5 ಗಂಟೆಗಂತೆ ಪಟಾಕಿ ಹೊಡೆಯೋದು. ಅಂದ್ರೆ ಗಣಪತಿ ಲೊಕೇಶನಿಗೆ ಬರ್ಬೇಕಂತೆ, ಅವಾಗ ಪಟಾಕಿ ಹೊಡೆಯೋದಂತೆ. ಮಸ್ತಾಗಿರುತ್ತೆ, ಬಟ್ ಟೈಮಿಂಗ್ಸು ಇರೋದು. ನೋಡೋಣ, ಆದರೆ ಮಾಡ್ತೀನಿ ವಿಡಿಯೋ, ಇಲ್ಲ ಅಂದರೆ ಬೇಜಾರಾಗ್ಬೇಡಿ ಗಾಯ್ಸ್, ಸರಿನಾ? ಪಟಾಕಿ ಹೊಡಿಯೋದಕ್ಕೆ ಎಲ್ಲ ರೆಡಿ ಮಾಡವ್ರೆ, ನೋಡೋಣ, ಆದರೆ ವಿಡಿಯೋ ಮಾಡ್ತೀನಿ. ನೋಡಿ, ಇದೆಲ್ಲ ಫುಲ್ಲು ಪೋಲ್ ನೆಟ್ಟಿದಾರಲ್ಲ, ಇದೆಲ್ಲ ಪೂರ್ತಿ ಗುರು ಪಟಾಕಿ ಹೊಡಿಯೋಕ್ಕೆ. ಗುರು ಟೈಮು 1:25. ಗಣಪತಿ ನೋಡ್ರಿ, ಇನ್ನೂ ಇಕ್ಕೇ ಇಲ್ಲ ಗುರು. ಇಷ್ಟ ಆದಕ ವೆಯ್ಟ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ ಗಣಪತಿದು ವಿಡಿಯೋ ಮಾಡೋಣ ಅಂತ. ಜನ ನೋಡ್ರಿ ಹೆಂಗೆ ಅವ್ರೆ. ಇದು ಫೈನಲಿ ಇದು ಗುರು ಹಗ್ಗ ಕಟ್ಟಿ ಗಣಪತಿ ಎಳೆಯೋದು ನೋಡ್ರಿ, ಹಗ್ಗ ಕಟ್ತವ್ರೆ, ಈ ಥರ ಐತೆ ಗಣಪತಿ. ನೋಡ್ರಿ ಟೈಮಿಂಗ್ಸು ಗುರು 2 ಗಂಟೆ. ಇನ್ನೂ ಗಣಪತಿ ಓಪನ್ ಮಾಡಿಲ್ಲ, ಮೇಲೆ ರಥದ ಮೇಲೆ ಕುಣ್ಸವ್ರೆ. ಆದ್ರೂ ಚೆನ್ನಾಗಿ ರೋಡ್ ನೋಡಿ, ಸಿಕ್ಕಾಪಟ್ಟೆ ಜನ ಅವ್ರು ಗುರು. ಫೈನಲಿ ಆರ್ಚು ಕುಣ್ಸಿದ್ರು ನೋಡಿ, ಸಖತ್ತಾಗಿ ಕಾಣಿಸ್ತೈತೆ ಆರ್ಚ್ ಮಾತ್ರ ನೆಕ್ಸ್ಟ್ ಲೆವೆಲ್.
ಆರ್ಚ್ ಹಾಕೋ ಅಷ್ಟೊತ್ತಿಗೆ ಏನು ಅರ್ಧ ಗಂಟೆ ಆಗೋಗುತ್ತೆ, 3 ಗಂಟೆ ಮಾಡ್ಬಿಡ್ತಾರೆ.
ಇನ್ನು 3 ಗಂಟೆ ಆಗಿದೆ, ಇನ್ನೊಂದು ಕಾಲು ಗಂಟೆ ಅದು ಓಪನ್ ಮಾಡ್ತಾರೆ ನೋಡೋದು. ಫೈನಲಿ ಓಪನ್ ಮಾಡ್ತಾರೆ. ಇದಕ್ಕೆ ಅವಾಗ್ಲಿಂದ ವೆಯ್ಟ್ ಮಾಡಿದ್ ನಾನು.
ನೋಡ್ರಪ್ಪ, ನಮ್ಮ ಗೂಳೂರು ಮಹಾಗಣಪತಿ ಕಿರೀಟ ಧಾರಣೆ ಆಗ್ತಿದೆ.
ಕಿರೀಟ ಹಾಕ್ತಾರೆ ನೋಡಿ,
ಕಣ್ತುಂಬ್ಕೊಳ್ಳಿ ಭಕ್ತಾದಿಗಳು.
ಕಿರೀಟ ಹಾಕ್ತಾರೆ ಬ್ರೋ,
ನೋಡಿ ನೋಡಿ ಮೇಲೆ ಆಯ್ತು ಆಯ್ತು. ಆಹಾ, ಕಿರೀಟ ಆಯ್ತು ನೋಡ್ತಾರೆ.
ಕಿರೀಟ ಇಡ್ತಾರೆ. ಫೈನಲಿ
ಗಣಪತಿನ ಮುಖದರ್ಶನ ಒಳಗೆ ಚಪ್ಪಲಿ
ಫೈನಲಿ ಕಿರೀಟ ಇಕ್ತವ್ರು ಗುರು.
ನೋಡ್ರಪ್ಪ, ಹಿಂದುಳ ಇಬ್ರು ಒಳ್ಳೆ ಹೆಂಗೆ ನೋಡು ಚಂದ್ರಣ್ಣ, ಹಿಂದುಳ
ಇಷ್ಟ ತನಕ ಇದ್ದಿದ್ಕು ಜನ ಜನ ನೋಡ್ಬೋದು.
ಸ್ಟ್ರೈಟ್ ಕರೆಕ್ಟ್ ಆಗೈತೆ.
ಜನ ಕ್ಯೂರಿಯಾಸಿಟಿ ಇದಕ್ಕೆ ಗುರು ಅವಾಗ್ಲಿಂದ ವೆಯ್ಟ್ ಮಾಡಿದ್ದು.
ಸ್ವಲ್ಪ ಚಿನ್ನಣ್ಣ ಕಡ್ಡಿ ತಂಡಿ ಹಿಂದನೆ ನೋಡೋಣ. ಏ ಇರ, ಏ ಅಪ್ಪು ಎಲ್ಲೋದ್ರೆ ಇರ, ಕಡ್ಡಿ ಹೊಡಿಬಾರ್ದು. ಹಾ ಬಿಡ್ತಾರೆ ನೋಡಿ.
ಗುರು ನೋಡಿ, ಇವಾಗ ಟೈಮ್ ಎಷ್ಟು ಗಂಟೆ ಗೊತ್ತಾ? 4 ಗಂಟೆಗೆ ವಿಡಿಯೋ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ನಾಳೆ ಇನ್ನೂ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಇಷ್ಟೊಂಥರ ಎಲ್ಲ ಕಷ್ಟ ಬೀಳ್ತಾ ಇದ್ದೀನಿ, ಸ್ವಲ್ಪ ನೋಡಿದವರು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಗುರು ಇದು ಸೆಕೆಂಡ್ ಡೇ. ನಿನ್ನೆ 4 ಗಂಟೆಗೆ ಮನೆಗೆ ಹೋಗಿದ್ದು ಗುರು. ಇವಾಗ ಬಂದೆ, ತುಂಬ ಲೇಟ್ ಆಗೋಯ್ತು, ಸಂಜೆ ಆಗೋಯ್ತು ಆಲೆ. ಇವಾಗ ಬಂದಿದ್ದೀನಿ. ಗಣಪತಿ ಎಲ್ಲ ಐತೋ ಗೊತ್ತಿಲ್ಲ, ನೋಡೋಣ ಬನ್ನಿ ಗಾಯ್ಸ್. ಅಂದರೆ ನಿನ್ನೆ ಇದು ಏನದು ಪಟಾಕಿ ಹೊಡೆಯೋದು ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ತುಂಬ ಲೇಟ್ ಆಗೋಯ್ತು ಗುರು. ಇವತ್ತು ಸಿಕ್ಕಾಪಟ್ಟೆ ಜನ ಅವ್ರು ಗುರು. ನೋಡ್ ಗುರು, ಇವತ್ತು ಸಂಜೆ ಬಂದಿದ್ದೀನಿ. ಇವತ್ತು ನೋಡ್ ಗುರು, ಏನು ಕ್ರೌಡ್ ಅವ್ರೆ ಜನ ಎಲ್ಲ ಐತೆ ಅಂತ ನೋಡಿ. ಬಿಡೋ ತನಕ ಇದ್ದು ವಿಡಿಯೋ ಮಾಡ್ತೀನಿ ಇವತ್ತು. ನೆನ್ನೆ ನೋಡಿ ಇಲ್ಲಿತ್ತು ಗಣಪತಿ, ಇಲ್ಲಿಂದಾನೇ ಹೋಗಿರೋದು ದೇವಸ್ಥಾನ. ಇಲ್ಲಿತ್ತು ನಿನ್ನೆ ವಿಡಿಯೋ ಮಾಡ್ಬೇಕಾದ್ರೆ ಗಣಪತಿ, ಇವಾಗಿಲ್ಲ ನೋಡಿ. ನೋಡಿ ಇವಾಗಿಲ್ಲ ಗಣಪತಿ. ದೇವಸ್ಥಾನ ಮುಂದೆ ಎಲ್ಲ ಖಾಲಿ. ಗಣಪತಿ ಎಳ್ದು ಮುಂದಕ್ಕೆ ಹೋಗಿದೆ. ಎಷ್ಟು ಗಂಟೆಗೆ ಬಿಡೋದು ಟೈಮಿಂಗ್ಸ್ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜನ ಅವ್ರು. ದೇವಸ್ಥಾನದಿಂದ ಗಣಪತಿ ಹಿಂಗೆ ಹೋಗೈತೆ ಈ ರೋಡಲ್ಲೇ. ಈ ರೋಡಲ್ಲಿ ಹೋಗಿ ಅಲ್ಲೆಲ್ಲ ಮುಂದೆ ರೈಟ್ ಸೈಡಲ್ಲಂತೆ ನಿಂತಿರೋದು. ಬನ್ನಿ ಹೋಗೋಣ. ಇಲ್ಲಿ ಹಿಂಗಾಸಿ ಹೋಗಿರೋದಂತೆ ಗಣಪತಿ. ಹೋಗ್ತಾ ಇದೀನಿ, ಬೇಗ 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 ಹೋಗೋಣ ಅಂದ್ಬಿಟ್ಟು. ಅವರು ಆರ್ಚು ಬಿಚ್ಚಿಟ್ಟಿದ್ದಾರೆ ಇಲ್ಲೇ ನೋಡಿ ಗಾಯ್ಸ್. ಇದೇ ಗಣಪತಿದು ಆರ್ಚು, ಗೂಳೂರು ಗಣೇಶಂದು. ಇಲ್ಲಿಂದ ಇನ್ನೂ ಎಳ್ಕೊಂಡು ಹೋಗೋರೆ ಗುರು, ಇನ್ನೂ ಹೋಗೈತೆ. ಯಪ್ಪ, ನಡೆದು ನಡೆದು ನನಗೆ ಸುಸ್ತಾಗೋಯ್ತು. ಊರು ಪೂರ್ತಿ ಈ ಥರ ಅಂಗಡಿಗಳು ಸಿಕ್ಕಾಪಟ್ಟೆ ಗುರು. ಯಾವ ರೋಡು ಯಾವ ರೋಡು ಯಾವ ರೋಡು? ಹಿಂಗೆ ಲೆಫ್ಟಾ ಬ್ರೋ? JCB ಬಂದೈತೆ ಗುರು. JCB ಎಂದಕ್ಕೆ ಬಂದೈತೆ ಗೊತ್ತಿಲ್ಲ. ನಾ JCB ನಿಂತೈತೆ ಮುಂದೆ ನೋಡೋಣ. ಫೈನಲಿ ಗಣಪತಿ ಹತ್ರ ಬಂದೆ ಗುರು. ಗಣಪತಿ ಇನ್ನ ಐತೆ. ಓ ಸಾಕಾಗಿ ತಳ್ತವ್ರು ಗುರು. ಒಂದು ಸ್ವಲ್ಪ ಸೈಡು ನಡಿ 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 ಪುನಿ ನಡಿ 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 ನಡಿ. ನೋಡು ಗುರು, ಏನು ಮೆಥಡ್, ಬೊಂಬು ಬೊಂಬ್ ಹಾಕೊಂಡು ತಳ್ತಾರದು ನೋಡು. ಫುಲ್ಲು ಬೊಂಬ್ ಹಾಕೊಂಡು ಫುಲ್ ತಳ್ತಾವ್ರೆ. ಫೈನಲಿ ತಳ್ಳೋದು ಗುರು. ಎಷ್ಟು ಜನ ತಳ್ತಾವ್ರೆ ನೋಡ್ರಿ. ಅಯ್ಯಯ್ಯಪ್ಪ, ಈಗ ಲೈಟ್ ಎಲ್ಲ ಬಿಡ್ತಾನ ಗುರು. ಗುರು ಫೈನಲಿ ಕಿರೀಟ ತೆಗ್ದವ್ರೆ. ಜೂಮ್ ಆಗಲ್ಲ, ಹಂಗೆ ನೋಡಿ ಕಿರೀಟ ಎಲ್ಲ ತೆಗೆದ್ರು ಗಣಪತಿದು. ಆ ಸೆಂಟ್ರಲ್ ಬಿಡೋದು, ಆ ಕಡೆಯಿಂದ ಗಣಪತಿ ಫುಲ್ಲು ಎಳ್ಕೊಂಬರ್ತಾರೆ. ಈ ಕಡೆ ನಿಂತಿದ್ದಾರಲ್ಲ ಇಬ್ರು ಲಾಸ್ಟಲ್ಲಿ, ಅಲ್ಲಿಗನ್ನ ಗಣಪತಿ ಎಳ್ಕೊಂಬರ್ತಾರಂತೆ. ಅಲ್ಲಿ ಸ್ವಲ್ಪ ಮುಂದಗಡೆ ಫುಲ್ ಹಳ್ಳ ಮಾಡಿದಾರಂತೆ. ಆ ಹಳ್ಳ ಮಾಡಿರೋದ್ರೊಳಗೆ ಗಣಪತಿ ಹಾಕೋದು. ಆಯ್ತು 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 ಪುನಿ, ಜುಮ್ ಜುಮ್ ಇದ್ರಲ್ಲಿ ಮಾಡ್ಪುನಿ. ಸೂಪರ್ ಎಳಿತಾವ್ರೆ. ಗುರು. ಹೋಯ್ತು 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 ಗಣಪತಿ ಹೋಯ್ತು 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 ಹೋಯ್ತು. ಆಯ್ತು ಆಯ್ತು ಗುರು ಗಣಪತಿ. ಹೋಯ್ತು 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 ಹೋಯ್ತು. ಹೋಗು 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 ಹೋಗು, ಮೊಬೈಲ್ ಹುಷಾರು.
ನೋಡಿ ಎಷ್ಟು ಭಯಂಕರವಾದ ಮದ್ದಿನ ಸುರುಮಳೆಯನ್ನ ಇತಿಹಾಸ ಪ್ರಸಿದ್ಧ ಗೂಳೂರು ಗಣಪನ ವಿಸರ್ಜನಾ ಕಾರ್ಯಕ್ರಮ ಅದ್ದೂರಿಯಾಗಿ ಇವತ್ತು ನಡೀತಾ ಇದೆ. ಇವತ್ತು ಭಾನುವಾರ ಎಲ್ಲ ಆಗಮಿಸಿದ್ದೀರಾ. ಎಷ್ಟು ಬಾರಿ ಸುಮಾರು ಒಂದು 25-50 ಸಾವಿರ ಜನ ಇರ್ಬೋದು. ಎಲ್ಲ ಕೂತ್ಕೊಂಡು ದಯವಿಟ್ಟು ಯಾರು ನಿಂತ್ಕೋಬೇಡಿ.
ಮೂರು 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 ಮೂರು.
ಸರ್ಪ ಆನ್ ಆಗೈತೆ, ಅದು ವಿಡಿಯೋ ಕವರ್ ಆಗ್ತೈತೇನೋ ಗೊತ್ತಿಲ್ಲ, ನೋಡೋಣ. ಆದ್ರೆ
ಬನ್ನಿ, ದೂರ ಬನ್ನಿ ನೀವು. ಯಾರು ಹತ್ರಕ್ಕೆ ಹೋಗಬೇಡಿ, ಪಟಾಕಿ ಹಚ್ಚತ್ರ ದಯವಿಟ್ಟು ಬರ್ಬೇಕೀಗ.
ಲಾಸ್ಟಿಗೆಲ್ಲ ಹಾ
ಬಹಳ ಜೋರಾಗಿ ಸರ್ಪಗಳು ಶುಭ, ಅದು ವಿಘ್ನೇಶ್ವರ ಕೆರೆ ಕಳಿಸ್ತಾ ಇದ್ರು, ನಗು ಕಳಿಸ್ತಾ ಇದ್ದಾರೆ. ನಾವು ನೀವು ಎಲ್ಲರೂ ಸೇರಿ ಇತಿಹಾಸ ಪ್ರಸಿದ್ಧಿ ಗೂಳೂರು ಗಣಪನ ವಿಸರ್ಜನೆ
ಗುರು.
ಬಹಳ ಅದ್ಭುತವಾದಂತ ಮದ್ದಿನ ಸುರು. ಇನ್ನ ಕೆಲವೇ ನಿಮಿಷಗಳಲ್ಲಿ ಗಣಪನ ವಿಸರ್ಜನೆ ಕಾರ್ಯಕ್ರಮ ಆಗುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲ ಕೂತಿರ್ಬೇಕು. ಎಲ್ಲ ಏರಿ ಮೇಲೆ ನಿಂತಿರೋರು ಬಸ್ ಐತೆ ಅಂತೇಳಿ ತೂಕಾಡಬೇಡಿ. 11 ಗಂಟೆಗೆ ಬಸ್ ಕಾರ್ಯಕ್ರಮ, ಬಸ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಗಣಪತಿ ಎಲ್ಲ ನೋಡಿ, ಗಣಪತಿ ಕೆರೆ ಬಿದ್ದರೆ ಯಾರು ಎದ್ದೇಳಬೇಡಿ, ನಿಧಾನ.
ಕವರ್ ಮಾಡು, ಕವರ್ ನೋಡ್ಗುರು. ನಡೀರಿ ಹೋಗೋಣ. ವಿಡಿಯೋ ಫುಲ್ ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಮಾಡಿದ್ದೀನಿ.
ತುಂಬಾ ಅಂದ್ರೆ ತುಂಬಾ ಕಷ್ಟ ಬಿದ್ದೆ. ನಿನ್ನೆ 4 ಗಂಟೆ ತನಕ ಇಟ್ಕೊಂಡಿದ್ದೀನಿ. ನೈಟು ನಿದ್ದೆ ಇಲ್ಲ. ಎಲ್ಲ ಬಂದು ಹೋಗಿರೋರು. ಎಲ್ಲಿ ಪಾಪು? ಪಾಪು ಕವರ್ ಮಾಡು. ಪಾಪು, ಹಾಯ್ ಮಾಡು, ಹಾಯ್ ಮಾಡು. ಹಾಯ್. ಹಾ ಹಾ bro, thanks bro. Subscribe.